ನಮಸ್ತೆ ವೀಕ್ಷಕರೇ, IHMO live ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಿದ್ರ ಚಿಂತಾಮಣಿ ಸುದ್ದಿ. ದಕ್ಷಿಣ ಕರ್ನಾಟಕದಲ್ಲೂ ಕಾಲಿಟ್ಟ ಪಂಜುರ್ಲಿ ಅಲಂಕಾರ. ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹನುಮನಿಗೆ ಪಂಜುರ್ಲಿ ಅಲಂಕಾರ. ಪಂಜುರ್ಲಿ ಹನುಮನಿಗೆ ಹೋಮ ಹವನ ಪೂಜೆ ನೆರವೇರಿಸಿದ ಭಕ್ತಾದಿಗಳು. ಚಿಂತಾಮಣಿ ತಾಲೂಕಿನ ಕೋಟಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೀರಪಲ್ಲಿ ಗ್ರಾಮದ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹನುಮ ಜಯಂತಿಯ ಪ್ರಯುಕ್ತ ಆಂಜನೇಯ ಸುತ ಫೌಂಡೇಶನ್ ಅಧ್ಯಕ್ಷ ಪ್ರದೀಪ್ ಆಂಜನೇಯ ರೆಡ್ಡಿರವರ ನೇತೃತ್ವದಲ್ಲಿ ಇಂದು ಹನುಮನಿಗೆ ಪಂಜುರ್ಲಿ ಅಲಂಕಾರ ಕಂಡು ಭಕ್ತಾದಿಗಳು ಮೂಕವಿಸ್ಮಿತರಾದರು. ಪ್ರತಿ ವರ್ಷವೂ ಹನುಮ ಜಯಂತಿಯ ಮಾರನೇ ದಿನ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಹೂವಿನ ಅಲಂಕಾರ ನಡೆಯುವ ಪೂಜೆ ಇಂದು ವಿಶೇಷವಾಗಿತ್ತು. ಪಂಜುರ್ಲಿ ಹನುಮನಿಗೆ ಭಕ್ತಾದಿಗಳು ಹೋಮ ಹವನ ಪೂಜೆ ನೆರವೇರಿಸಿದರು. ದೇವರ ಮೂರ್ತಿಗೆ ಅಭಿಷೇಕ ಮಾಡಿ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಬೆಳಗ್ಗೆಯಿಂದ ಸಂಜೆಯವರೆಗೆ ವಿವಿಧ ಪೂಜಾ ಕೈಂಕರ್ಯಗಳು ನೆರವೇರಿದವು. ಹನುಮ ಭಕ್ತರು ಆಂಜನೇಯ ದೇವಸ್ಥಾನಗಳಿಗೆ ಶಕ್ತಿ ಸ್ವರೂಪನಾದ ಹನುಮ ದೇವರ ಮೂರ್ತಿಯ ದರ್ಶನ ಪಡೆದರು. ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆಯನ್ನ ಮಾಡಿದ್ರು.
ಭಕ್ತಾದಿಗಳು ಹನುಮ ಜಯಂತಿ ಪ್ರಯುಕ್ತ ವಿಶೇಷವಾದ ಅಲಂಕಾರಗಳು, ಸೇವೆಗಳು ವೀರಪಲ್ಲಿ ಗ್ರಾಮದಲ್ಲಿ ನೆಲೆಸುವಂತಹ ಅಭಯಾಂಜನೇಯ ಸ್ವಾಮಿಗೆ ವಿಶೇಷವಾದ ಕರ್ನಾಟಕದ ಪ್ರಸಿದ್ಧವಾಗಿರುವಂಥ ಪಂಜುರ್ಲಿ ಅಲಂಕಾರವನ್ನು ನೆರವೇರಿಸಿದ್ವಿ. ವಿಶೇಷವಾಗಿ ಬೆಳಗಿನ ಜಾವದಿಂದ ಸುಪ್ರಭಾತ ಸೇವೆಯೊಂದಿಗೆ ಗಣಪತಿ ಪೂಜೆ, ಪುಣ್ಯಾರಾಧನಾ, ನವಗ್ರಹ ಪೂಜೆಗಳು, ವಿಶೇಷವಾಗಿ ಸರ್ಪಾರಾಧನಾ, ಅಭಯಾಂಜನೇಯ ಸ್ವಾಮಿಗೆ ಫಲಪಂಚಾಮೃತ ಅಭಿಷೇಕ ಪೂಜೆಗಳು, ಹೂವಿನ ಅಲಂಕಾರದ ಪಂಜುರ್ಲಿ ಅಲಂಕಾರವನ್ನು ನೆರವೇರಿಸಿದ್ವಿ. ಎಲ್ಲ ಭಕ್ತಾದಿಗಳು ಸಹಿತ ದೇವರ ದರ್ಶನವನ್ನು ತಗೊಳ್ತಾರೆ. ಎಲ್ಲ ನಾಡಿನ ಎಲ್ಲ ಸಮಸ್ತ ಭಕ್ತಾದಿಗಳು ಸಹಿತ ಅಭಯಾಂಜನೇಯ ಸ್ವಾಮಿಯ ಸೇವೆಯಲ್ಲಿ ಕೃಪೆಯ ಪಾತ್ರರಾಗಬೇಕಾಗಿ ವಿನಂತಿ. ಇನ್ನು ಜಾವ ಗಣಪತಿ ಪೂಜೆ ನೆರವೇರಿಸಿದ್ವಿ. ಗಣಪತಿ ಹೋಮ, ವಾಸ್ತು ಹೋಮ, ಅದೇ ರೀತಿ ವಿಶೇಷವಾಗಿ ರಾಮತಾರಕ ಹೋಮ, ಅಭಯಾಂಜನೇಯ ಸ್ವಾಮಿ ಮೂಲಮಂತ್ರವನ್ನು ನೆರವೇರಿಸಿದ್ವಿ. ಮತ್ತು ಅಲಂಕಾರ ವಿಶೇಷವಾದ ಪಂಜುರ್ಲಿ ಅಲಂಕಾರವನ್ನು ನೆರವೇರಿಸಿದ್ವಿ. ವರ್ಷ ವಾರ್ಷಿಕೋತ್ಸವದ ಹಾಗೆ ಇವತ್ತು ಸಹಿತ ರಾಮಕೋಟಿ ಭಜನೆ ಒಂದು ದಿನಗಳ ಪರ್ಯಂತವಾಗಿ ನಿಲ್ಲದ ಭಜನೆ ರಾಮಕೋಟಿ ಭಜನೆಯನ್ನ ಎಲ್ಲ ಭಕ್ತಾದಿಗಳು ಸೇರ್ಕೊಂಡು ಇವತ್ತಿನ ದಿವಸ ಮಾಡ್ತಾ ಇದ್ದಾರೆ. ಬೆಳಗಿನ ಜಾವ ಎಂಟು ಗಂಟೆಯಿಂದ ಸ್ಟಾರ್ಟ್ ಆಗಿದೆ. ಗುರುವಾರ ಬೆಳಗ್ಗೆ ಎಂಟು ಗಂಟೆವರೆಗೂ ಸಹಿತ ರಾಮಕೋಟಿ ಭಜನೆಯನ್ನ ನೆರವೇರಿಸ್ತಾನೆ ಇರ್ತಾರೆ ಭಕ್ತಾದಿಗಳು. ಎಲ್ಲರೂ ಸಹಿತ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕಾಗಿ ವಿನಂತಿ.
ಆಂಜನೇಯ ಸುತ ಫೌಂಡೇಶನ್ ಆ, ವತಿಯಿಂದ ಈ ವರ್ಷ ವಿ- ವಿಜೃಂಭಣೆಯಿಂದ ಹನುಮ ಜಯಂತಿ ನೆರವೇರಿಸಲಾಗಿದೆ. ಅದೇ ಕ್ಷಣದಲ್ಲಿ ಈಗ ಒಂದು ನೂತನವಾಗಿ ಎರಡು ಸಾವಿರದ ಇಪ್ಪತ್ತಾರು ಕ್ಯಾಲೆಂಡರ್ನ ಬಿಡುಗಡೆ ಮಾಡುತ್ತಿದ್ದೇವೆ. ಎಲ್ಲ ಭಕ್ತಾದಿಗಳು ಭಕ್ತಾದಿಗಳಿಗೆ ಆಂಜನೇಯ ಸುತ ಫೌಂಡೇಶನ್ ಇಂದ ಧನ್ಯವಾದಗಳು.